ಕಿತ್ತಂಡೂರು ವೆಂಕಟರಾಮ್ರವರ ಸಾರಥ್ಯದಲ್ಲಿ ನಡೆಯುತ್ತಿರುವ ಪಂಚ್ ಟಿವಿ ಕನ್ನಡ ನ್ಯೂಸ್ಗೆ ಸ್ವಾಗತ. ಕೋಲಾರ ತಾಲೂಕಿನ ಸುಗಟೂರು ಹೋಬಳಿ ಮದನಹಳ್ಳಿ ಗ್ರಾಮದಲ್ಲಿ ನೆಲೆಸಿರುವ ಬೋವಿ ಜನಾಂಗದ ಕುಲದೇವತೆಯಾದ ಶ್ರೀ ಚೌಡೇಶ್ವರಿ ಅಮ್ಮನವರ ಕರಗ ದೀಪೋತ್ಸವ ಜಾತ್ರಾ ಮಹೋತ್ಸವ ಸಡಗರ ಸಂಭ್ರಮದಿಂದ ಸಹಸ್ರಾರು ಜನರೊಂದಿಗೆ ನಡೆಯಿತು. ಶ್ರೀ ಚೌಡೇಶ್ವರಿ ಅಮ್ಮನವರಿಗೆ ಇಲ್ಲಿ ಯಾವುದೇ ಕುರಿ, ಕೋಳಿ ಮತ್ತಿತರ ಪ್ರಾಣಬಲಿಯನ್ನು ಕೊಡುವುದಿಲ್ಲ. ಇನ್ನು ಈ ಗ್ರಾಮದಲ್ಲಿ ಒಂದು ಬೋವಿ ಕುಟುಂಬವೂ ಇಲ್ಲ. ಈ ಗ್ರಾಮದಲ್ಲಿ ಬೋವಿ ಜನಾಂಗದಿಂದ ಜಾತ್ರಾ ಮಹೋತ್ಸವವನ್ನು ಏರ್ಪಡಿಸಲಾಗುವುದು. ಗ್ರಾಮದ ಒಕ್ಕಲಿಗ ಸಮುದಾಯವೂ ಸೇರಿದಂತೆ ಇತರ ಸಮುದಾಯದ ಎಲ್ಲ ಜನರು ಜಾತ್ರಾ ಮಹೋತ್ಸವಕ್ಕೆ ಸಂಪೂರ್ಣ ಬೆಂಬಲ ಸಹಕಾರ ನೀಡಲಿದ್ದಾರೆಂದು ಶ್ರೀ ಚೌಡೇಶ್ವರಿ ಅಮ್ಮನವರ ದೇವಾಲಯ ಕನ್ವೀನರ್ ಅಧ್ಯಕ್ಷರಾದ ಬಿ ಕೆ ಹರಿಪ್ರಸಾದ್, ಕಾರ್ಯದರ್ಶಿ ಶ್ರೀರಾಮಯ್ಯ, ಮುಖಂಡರಾದ ವಿನಯ್ ರವರುಗಳು ತಿಳಿಸಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ World Community Council of India International ಕಾರ್ಯಾಧ್ಯಕ್ಷ ಎಂ ಮುನಿಮಾರಪ್ಪ ಪಂಚ್ ಟಿವಿ ತಂಡದೊಂದಿಗೆ ಮಾತನಾಡಿದ್ದಾರೆ. Kittandur Venkatram, Punch T V news, Kolar.
ಧೀಮಹಿ ತನ್ನೋ ದುರ್ಗಿ ಪ್ರಚೋದಯಾತ್. ಕಾಯಿ ಕಾಯಿ ಆಚೆ ಕಡೆ ಹೊಡ್ಕೊಂಬನ್ನಿ. ಕೇತುರ್ಹಸಾಮೇತ್ಯಗ್ರೇ ಭಾಗಂ ದೇವೇಭ್ಯೋ ವಿದದಾಧ್ಯಾಯಂ ಪ್ರಚಂದ್ರಮಾ ಸ್ಥಿರಸಿ ದೀರ್ಘಮಾಯುಃ. ಚೌಡೇಶ್ವರಿ ಅನುಗ್ರಹದ ಫಲಸಿದ್ಧಿರಸ್ತು.
Yes sir. ಹಾಂ, ಎತ್ಕೊಂಡು ಮಗುವನ್ನು ಎತ್ಕೊಂಡು ಬಿಡಿ. ಹಾಂ, ಓಕೆ.
ನಮ್ಮ ಮದನಹಳ್ಳಿ ಗ್ರಾಮದಲ್ಲಿ ಬೋವಿ ಜನಾಂಗದ ಚೌಡೇಶ್ವರಮ್ಮ ದೇವರ ದೇವಿಯ ಜಾತ್ರೆಯಲ್ಲಿ ಸುಮಾರು ಹತ್ತರಿಂದ ಹದಿನೈದು ಸಾವಿರ ಜನ ನಮ್ಮ ಬೋವಿ ಜನಾಂಗದವರು ಸೇರಿರೋದು ನಮಗೆ ಬಹಳ ಸಂತೋಷಕರವಾಗಿದೆ. ಕೋಲಾರ ಜಿಲ್ಲೆ ಮದನಹಳ್ಳಿ ತಾಲೂಕು ಮದನಹಳ್ಳಿ ಗ್ರಾಮ ಇಲ್ಲಿ ಸೇರಿರೋದು ನಮಗೆ ಬಹಳ ಸಂತೋಷವಾಗಿದೆ. ಸೊ ಈ ನಿಟ್ಟಿನಲ್ಲಿ ನಮ್ಮ ಜನಾಂಗ ಇದೇ ಹೀಗೆ ಒಗ್ಗಟ್ಟಾಗಿ ಎಲ್ಲ ಜಾತ್ರೆಗಳಲ್ಲಿ ಅಲ್ಲಿ ಇಲ್ಲಿ ಸೇರಿ ಆದಷ್ಟು ನಮ್ಮ ಜನಾಂಗನ ಒಗ್ಗಟ್ಟನ್ನ ಬೆಳೆಸ್ಕೊಬೇಕು ಅಂತ ನಾನು ಹೃತ್ಪೂರ್ವಕ ಮನವಿಯಿಂದ ಮಾಡ್ತಾ ಇದ್ದೀನಿ. ನನ್ನ ಹೆಸರು ಮುನಿಮಾರಪ್ಪ ಅಂತ, World Community Council of India International ಇದರಲ್ಲಿ ನಾವು ರಾಷ್ಟ್ರೀಯ ಕಾರ್ಯಾಧ್ಯಕ್ಷರಾಗಿ ಕೆಲಸ ಮಾಡ್ತಾ ಇದ್ದೀವಿ. ಮೊನ್ನೆ ಮೂರು ದಿವಸದ ಹಿಂದೆ ಒಳ ಮೀಸಲಾತಿ ಸಮ ಇದಕ್ಕೆ ಸಂಬಂಧಪಟ್ಟಂತೆ, ಕಾರ್ಯಕ್ರಮಕ್ಕೆ ಸಂಬಂಧಪಟ್ಟಂತೆ ನಮ್ಮ ಮಾಕ್ಲಿನಲ್ಲಿ ಮಟ್ಕಲ್ ರೆಸಾರ್ಟ್ಸ್ ಅಂತೇಳಿ ಅಲ್ಲಿ ಕಾರ್ಯಕ್ರಮ ಭಾಳ ವಿಜೃಂಭಣೆಯಿಂದ ಇಡೀ ರಾಜ್ಯದ ಜನತೆ ಒಂದು ಕಡಿಮೆ ಅಂದರೆ ಒಂದು ಒಂದೂವರೆ ಸಾವಿರ ಜನ ಸೇರಿದರು. ಅವರಿಗೆಲ್ಲ ಸುಮಾರು ಒಂದು ಲಕ್ಷ ಪಾಂಪ್ಲೆಟ್ಸು ನಮ್ಮ O C C I I ಕಡೆಯಿಂದ ಪ್ರಿಂಟ್ ಮಾಡಿಸಿ ಅವೇರ್ನೆಸ್ ಕ್ಯಾಂಪ್ ಎಲ್ಲ ಮಾಡಿ ನಮ್ಮ ಅರವಿಂದ ಲಿಂಬಾವಳಿಯವರು ನಮ್ಮ ಸಂಘಟನೆಯ ಗೌರವ ಅಧ್ಯಕ್ಷರು ಸೇರಿದರು, ನಮ್ಮ ಸ್ವಾಮೀಜಿಯವರು ಸೇರಿದರು, ನಮ್ಮ ಸಂಸದರು ಮಲ್ಲೇಶ್ ಬಾಬು ಅವರು ಸೇರಿದರು, ನಮ್ಮ ಶಿವರಾಜ್ ತಂಗಡಗಿ ಅವರು ಸೇರಿದ್ರು, ಪ್ರೆಸೆಂಟ್ ಮಿನಿಸ್ಟರ್ ಅವರು. ಸೊ ಇನ್ನೂ ಬೇಕಾದಷ್ಟು ಜನ ಲೀಡರ್ಸ್ ಎಲ್ಲ ಸೇರಿ ನಾವು ಇಡೀ ರಾಜ್ಯಕ್ಕೆ ಅವೇರ್ನೆಸ್ ಕೊಡುವಂಥ ಕೆಲಸನ ಮಾಡಿಕೊಂಡು ಇವತ್ತು ಈ ದೇವಸ್ಥಾನಕ್ಕೆ ನಾವು ಪೂಜೆಗೆ ಅಂತ ಬಂದಿದ್ದೀವಿ. ನಮ್ಮ ಜನಾಂಗದವ್ರು ಎಲ್ಲರೂ ಸೇರಿ ಮಾಡ್ತಾ ಇರೋದು ನಮಗೆ ಬಹಳ ಸಂತೋಷ. ಎಲ್ಲರೂ ಇಲ್ಲಿ ನಮ್ಮ ಜೊತೆಯಲ್ಲಿದ್ದಾರೆ. ಇವರಿಗೆಲ್ಲರೂ ತಾಯಿ ಒಳ್ಳೇದು ಮಾಡಲಿ ಅಂತೇಳಿ ಶುಭ ಕೋರೋಣ ಅಂತ ನಾನು ಎರಡು ಮಾತುಗಳು ನಿಲ್ಲಿಸ್ತಾ ಇದ್ದೀನಿ. ಒಳ ಮೀಸಲಾತಿಗೆ ಸಂಬಂಧಪಟ್ಟಂಥ ಮನೆ ಮನೆ ಕಾರ್ಯಕ್ರಮ ಇರುತ್ತೆ. ಅರವತ್ತೈದು ಸಾವಿರ ಜನ ಟೀಚರ್ಸು ಮನೆ ಮನೆ ಸೆನ್ಸಸ್ ಮಾಡ್ತಾ ಇದ್ದಾರೆ. ಬೋವಿ ಜನಾಂಗದವರು ತಾವು ಎಲ್ಲೇ ಇರಿ, ಯಾವುದೇ ಕೆಲಸದಲ್ಲಿರಿ, ಏನೇ ಮಾಡಿ, ದಯವಿಟ್ಟು ನಿಮ್ಮ ಹೆಸರು ಬೋವಿ ಅಂತ ನಿಮ್ಮ ಜಾತಿನ ಅಲ್ಲಿ ನಮೂದನೆ ಮಾಡಿದ್ರೆ ನಿಮಗೆ ಎಸ್ ಸಿ ಇದು ಬರುತ್ತೆ. ಮುಂದೆ ನಿಮ್ಮ ಮಕ್ಕಳಿಗೆ, ನಿಮ್ಮ ಕೆಲಸಕ್ಕೆ ಇದಕ್ಕೆಲ್ಲ ಉಪಯೋಗ ಆಗಂಥ ಒಂದು ಬೃಹತ್ತಾದಂಥ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿರೋ ಸರ್ಕಾರ ಭಾಳ ಒಳ್ಳೆಯದು ಅಂತ ಏನು ಹೇಳ್ತಾ.
ನಾನು ಹರಿಪ್ರಕಾಶ್ ಅಂತ, ಇಲ್ಲಿ ಚೌಡೇಶ್ವರಿ ದೇವಸ್ಥಾನದ ಮುಜರಾಯಿ ದೇ ಚೌಡೇಶ್ವರಿ ದೇವಸ್ಥಾನದ ಅಧ್ಯಕ್ಷರು. ಇದು ಇಲ್ಲಿ ನಮ್ಮ ಮೂರು ದಿನದಿಂದ ಕಾರ್ಯಕ್ರಮ ನಡೀತಾನೆ ಇದೆ. ಸೋಮವಾರದಿಂದ ಸೋಮವಾರ, ಮಂಗಳವಾರ, ಬುಧವಾರ ಕಂಟಿನ್ಯೂ ಮೂರು ದಿನ ಕಂಟಿನ್ಯೂಸ್ ಆಗಿ ಫಂಕ್ಷನ್ ನಡೆದು, ಮೊದಲನೇ ದಿನ ಗಣೇಶ ಪೂಜೆ, ಎರಡನೇ ದಿನ ಕರಗ ಮತ್ತು ಕಳಶ ಸ್ಥಾಪನೆ ಅದೆಲ್ಲ ಇತ್ತು. ಈಗ ಥರ್ಡ್ ಡೇ ಮೂರು ಮೂರನೇ ದಿನ ನಮ್ಮ ದೊಡ್ಡದವರ ದೊಡ್ಡ ದೀಪಗಳು, ನಮ್ಮ ಹನ್ನೊಂದು ಹನ್ನೊಂದು ದೀಪಗಳ ಎಲ್ಲ ಮುಖ್ಯಸ್ಥರು ಎಲ್ಲ ಸೇರಿ ದೊಡ್ಡ ದೀಪ ತಗೊಬಂದು ಎಲ್ಲ ನಮ್ಮ ನಮ್ಮ ಕುಲ ಬಾಂಧವರು ಒಂದು ಇಪ್ಪತ್ತರ ಒಂದು ಹದಿನೈದರಿಂದ ಒಂದು ಇಪ್ಪತ್ತು ಸಾವಿರ ಜನ ಸೇರಿದರು. ಅಂದರೆ ಈಗ ನಮ್ಮ ಇದಕ್ಕೆ ಸೇರೋರು ಅಂದರೆ ಹತ್ತರಿಂದ ಹದಿನೈದು ಜನ, ಹದಿನೈದು ಸಾವಿರ ಜನ ಇರ್ತಾರೆ. ಅವರ ರಿಲೇಟಿವ್ಸ್ ಅವರೆಲ್ಲ ಸೇರಿ ನಮ್ಮ ಕುಲ ಬಾಂಧವರೇ ಕೋಲಾರ ಡಿಸ್ಟಿಕ್ ರೋಡ್ ಕೋಲಾರ ಡಿಸ್ಟಿಕ್ಕಿಂದ ಎಲ್ಲ ಬಂದಿದ್ದಾರೆ. ನಮ್ಮ ಚಿಕ್ಕಬಳ್ಳಾಪುರ, ಕೋಲಾರ ಅಂದರೆ ಇದು ಎರಡೂ ಎರಡು ಜಿಲ್ಲೆಯಲ್ಲೂ ನಮ್ಮ ಸಂಬಂಧಿಕರು ಎಲ್ಲ ಇದ್ದಾರೆ.
ಎರಡು ಜಿಲ್ಲೆ
ಬೋವಿ ಜನಾಂಗದವರೇ. ಇನ್ನೊಂದೇನೆಂದರೆ ಇದರಲ್ಲಿ ಅಣ್ಣ ತಮ್ಮಂದರು ಮಾತ್ರನೇ ಇದು ಮಾಡ್ಕೊಂಡು ಮಾ ದೊಡ್ಡದಾಗಿ ಮಾಡ್ಕೊಂಡು ಮಾಡ್ಕೊಳ್ತಾ ಇರೋದು.
ಆ ಕುಲಸ್ಥರು
ಚೆನ್ನಾಗಿ ಇದು ಎಲ್ಲ ಎಲ್ಲ ಚೆನ್ನಾಗಿ ನಡೀತು. ಇನ್ನೂ ಒಂದು ಹೇಳಬೇಕು ಅಂದರೆ ಮದನಹಳ್ಳಿ ಗ್ರಾಮದ ಎಲ್ಲ ಗ್ರಾ ಎಲ್ಲ ಮನೆಯ ಗ್ರಾಮಸ್ಥರಿಗೂ ಹಾಗೂ ಎಲ್ಲ ಸದಸ್ಯರಿಗೂ ಎಲ್ಲ ನಮ್ಮ ಎಲ್ರಿಗೂ ದೇವಸ್ಥಾನ ನಮ್ಮ ದೇವಸ್ಥಾನದ ಎಲ್ಲ ಕೋಪ್ರೇಷನ್ ಕೊಟ್ಟು ಅವರ ಅವರು ಮನೆ ಎಲ್ಲನೂ ನಮಗೆ ಸ್ವಂತ ಮಾಡಿ ನಮಗೆ ಕೊಟ್ಬಿಟ್ಟು ಅವ್ರು ಸುಮ್ಮನೆ ಯಾವುದೋ ಒಂದು ಮೂಲೆಯಲ್ಲಿದ್ದು ನಮ್ಗೆ ಆ ಥರ ಕೋಪ್ರೇಷನ್ ಮುಂಚೆಯಿಂದ ಕೊಡ್ತಾ ಇದ್ದಾರೆ, ಈ ಸಲಿನೂ ಕೊಟ್ಟಿದ್ದಾರೆ.
ಗ್ರಾಮದೇವರು
ನಮ್ಗೆ ಜಾಸ್ತಿ ಸಂತೋಷ ಆಯಿತು. ಅದು ನಾವು ಮುಂಚೆಯಿಂದ ಆ ಥರ ನಡ್ಕೊಂಡ್ಬಂದಿದ್ದರಿಂದ ನಮಗೇನು ಇದೇನಿಲ್ಲ. ಅವ್ರಿಗೂ ನಮ್ಮ ಈ ಸಂದರ್ಭದಲ್ಲಿ ಅಭಿನಂದನೆಗಳು.
ಅಭಿನಂದನೆ.
ಸುಮಾರು ಐನೂರ ಇಪ್ಪತ್ತೈದು ವರ್ಷ ಆಗಿದೆ. ಐನೂರ ಇಪ್ಪತ್ತೈದು ವರ್ಷದಿಂದ ನಡ್ಕೊಳ್ತಾ ಇರೋದು. ಆ್ಯಕ್ಚುಲಿ ಇದು ನಮ್ಮ ನಮ್ಮ ತಾತ ಮುತ್ತಾತರು ಬಂದು ಇಲ್ಲಿ ಬೆಟ್ಟದ ಹತ್ರ ಒಂದು ಯಾವುದೋ ಒಂದು ಚಿಕ್ಕದಾಗಿ ಒಂದು ಕಟ್ಟೆ ಕಟ್ಟಬೇಕು ಅಂತ ಬಂದಾಗ ಅಲ್ಲೇ ಕಟ್ಟೆ ನಿಲ್ಲಿಲ್ವಂತೆ.
ನಿಮ್ಮ ತಂದೆಯವರ ಹೆಸರು ಹೇಳಿ, ನಿಮ್ಮ ತಂದೆಯವರ ಹೆಸರು.
ಆಗಿನ ಕಾಲದಲ್ಲಿ ಮಳೆ ಜಾಸ್ತಿ ಇರ್ತಾಯಿತ್ತು, ಒಳ್ಳೆಯ ಬೆಳೆ, ಒಳ್ಳೆಯ ಮಳೆ ಎಲ್ಲ ಚೆನ್ನಾಗಿರೋದ್ರಿಂದ ಅವರು ಬೆಳಿಗ್ಗೆ ಎಲ್ಲ ನೀರು ಕಟ್ಟೋದು, ಕಟ್ಟೆ ಕಟ್ಟೋದು, ಬ ಬೆಳಿಗ್ಗೆ ಎದ್ದು ನೋಡೋಷ್ಟೊತ್ತಿಗೆ ಕಟ್ಟೆ ಒಡೆದೋಗ್ತಾಯಿತ್ತು. ಅದು ಸುಮಾರು ಸಲ ಒಂದು ನಾಲ್ಕೈದು ಸಲ ಆ ಥರ ಆಗಿದೆ. ಅದು ಏನಿದು, ಏನಮ್ಮ ಯಾಕಮ್ಮ ಅಂತೇಳ್ಬಿಟ್ಟು ಎಲ್ಲ ಬೇಜಾರು ಮಾಡಿಕೊಂಡು ಎಲ್ಲ ಮಲ್ಕೊಂಡಿರ್ಬೇಕಾರೆ ಆವಾಗ ಇಲ್ಲಿ ದೇವರು ಪ್ರತ್ಯಕ್ಷನ ಆಗಿ ಒಂದು ಕಲ್ಲು ಬೆಳಕು ಬಂದು, ಇಲ್ಲ ನೀನು ನನಗೆ ಬಂದು ಪೂಜೆ ಮಾಡು, ಎಲ್ಲ ಇದು ಮಾಡು, ನಾನು ಅದನ್ನು ಇದು ನಾನು ನಿವಾರಿಸ್ತೀನಿ ಅಂತೇಳ್ಬಿಟ್ಟು ಹೇಳಿದ್ದಕ್ಕೆ ಮಾರನೇ ದಿನ ಬಂದು ಎಲ್ಲನೂ ಇದು ಮಾಡ್ಕೊಂಡು ಹೋದರು. ಇನ್ನೂ ಒಂದು ಪ್ರಾಮುಖ್ಯತೆ ಅಂದರೆ ನಮ್ಮ ಚೌಡೇಶ್ವರಿ ದೇವಸ್ಥಾನದ್ದು ಖಾಲಿ ವೆಜಿಟೇರಿಯನ್ ಇದು ಮಾತ್ರನೇ, ನಾನ್ ವೆಜಿಟೇರಿಯನ್ ಇಲ್ಲ.
ಹಾಂ ಎಸ್.
ಇದೇನೆಂದರೆ ನಾವು ಐದು ಸಾಮಾನ್ಯವಾಗಿ ಐದು ವರ್ಷಕ್ಕೆ ಒಂದು ಸಲ ಮಾಡ್ತಾಯಿದ್ವಿ. ಅದು ಎರಡು ಸಾವಿರದ ಇಪ್ಪತ್ತರಲ್ಲಿ ಮಾಡಬೇಕಾಗಿತ್ತು, ಕೊರೋನಾ ಬಂದಿದ್ದರಿಂದ ಮಾಡೋಕ್ಕಾಗಲಿಲ್ಲ.
ಹ್ಞೂ ಹಾಂ
ಇದು ನಮ್ಮ ಅಧ್ಯಕ್ಷರು ಹೇಳ್ದಂಗೆ ಸುಮಾರು ಐನೂರು ಐನೂರ ಇಪ್ಪತ್ತೈದು ವರ್ಷಗಳ ಹಿಂದೆ ನಡೀತಕ್ಕಂಥ ಕತೆ ಹೇಳಿದ್ದಾರೆ. ಆದರೆ ನಮಗೆ ನಾವು ಸ್ವಲ್ಪ ಸಾವಿರದ ಒಂಬೈನೂರ ಅರವತ್ತರಲ್ಲೂ ಕೂಡ ದೇವರು ಮಾಡಿದ್ವಿ. ಅವಾಗ ನಾವು ಚಿಕ್ಕ ಹುಡುಗರು, ಅಲ್ಲಿಂದ ನಡ್ಸ್ಕೊಂಬರ್ತಾಯಿದ್ವಿ. ಹಾಗೆ ಅರವತ್ತರಲ್ಲಿ ನಮ್ಮ ಜಿ ವಿ ಕೃಷ್ಣಣ್ಣರು ಕೇಂದ್ರ ಸರ್ಕಾರದ ಮಾಜಿ ಮಂತ್ರಿಗಳಾಗಿದ್ದರು.
ಮಂತ್ರಿಗಳು.
ಅವರು ಈ ದೇವಸ್ಥಾನಕ್ಕೆ ಒಂದು ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಇದಕ್ಕೆ ಸ್ವಲ್ಪ ಧನ ಸಹಾಯ ಮಾಡಿ ಅವರ ನೇತೃತ್ವದಲ್ಲಿ ಈ ಇದನ್ನು ದೇವಸ್ಥಾನವನ್ನು ವೃದ್ಧಿ ಮಾಡಲಾಯಿತು.
ಅವರ
ಅವ್ರ ಮಗನೇ ಇವರು ಹರಿಪ್ರಸಾ ಹರಿಪ್ರಕಾಶ್ ಅವರು ಅಧ್ಯಕ್ಷರಾಗಿದ್ದಾರೆ.
ಅದು ಈಗ ಅಧ್ಯಕ್ಷರು, ಈಗ ಅಧ್ಯಕ್ಷ.
ಅದೇ ಅದೇ ಥರ ನಾವು ಈಗ ನಡ್ಸ್ಕೊಂಡು ಬರ್ತಾಯಿದ್ದೀವಿ. ಇದು ಐದು ವರ್ಷಕ್ಕೊಂದು ಸಲ ನಾವು ಖಂಡಿತ ಮಾಡೇ ಮಾಡ್ತಾಯಿದ್ದೀವಿ. ಈಗ ಇನ್ನೂ ಒಂದು ಏನಂದರೆ, ಅಣ್ಣವ್ರು ಹೇಳ್ದಂಗೆ ಈ ಊರಿನ ವಿಶೇಷ ಏನಂದರೆ, ನೋಡಿ, ನಾವು ಮೂಲತಃ ನಾವು ಬೋವಿ ಸಮಾಜದವರು. ಆ ಇಲ್ಲಿ ಇರ್ತಕ್ಕಂಥ ಎಲ್ಲ ರೆಡ್ಡಿಸ್ ಎಲ್ಲನೂ ಎಲ್ಲ ಒಕ್ಕಲಿಗರ ಸಮಾಜದವರು ಇದ್ದಾರೆ. ಆದರೆ ನಮಗೆ ಸಂಪೂರ್ಣವಾಗಿ ಪೂರ್ತಿ ಸಹಕಾರ ಕೊಡ್ತಾರೆ. ಮನೆ ಮಠ ಅಡುಗೆ ಮನೆ ಎಲ್ಲ ಕೂಡ ನಮಗೆ ಬಿಟ್ಕೊಟ್ಬಿಡ್ತಾರೆ. ನಾವು ಮಳೆಗಿಳೆ ಬಂದರೆ ಎಲ್ಲ ಅವ್ರ ಮನೆಯಲ್ಲೇ ಮಾಡ್ತೀವಿ. ಮತ್ತು ನಾವು ಮಾಡಿದ ಊಟ ಕೂಡ ಅವರು ಸೇವನೆ ಮಾಡ್ತಾರೆ ನಮಗೆ. ಮತ್ತು ಇಲ್ಲಿ ಕೂಡ ನಿನ್ನೆ ಕೂಡ ಒಂದು ಇಪ್ಪತ್ತು ಸಾವಿರ ರೂಪಾಯಿ ನಮ್ಗೆ ಕೊಟ್ಟಿದ್ದಾರೆ ಅವರು ಒಂದು ಸಂಘದಿಂದ. ಆರ್ಥಿಕವಾಗಿಯೂ ಸಹಾಯ ಮಾಡ್ತಾರೆ ಅವರು. ಜನ ಕೂಡ ನಮ್ಗೆ ಇಲ್ಲಿ ಯಾವುದೇ ಒಂದು ತೊಂದರೆ ಇಲ್ದಂಗೆ ಎಲ್ಲ ಸಹಕಾರ ಕೊಡ್ತಾರೆ. ಇನ್ನೂ ಒಂದು ವಿಶೇಷ ಏನಂದರೆ, ಈ ಊರಲ್ಲಿ ನಮ್ಮ ಮನೆಗಳು ಒಂದೇ ಒಂದು ಮನೆಯೇ ಇರೋದು.
ಹಾಂ
ಎಲ್ಲ ಕೂಡ ಎರಡೂ ಜಿಲ್ಲೆಗಳಿಂದ,
ಒಂದು ಮನೆ
ಚಿಕ್ಕಬಳ್ಳಾಪುರ ಒಂದೇ ಒಂದು,
ಒಂದೇ ಒಂದು ಮನೆ ಇರೋದು.
ಕೋಲಾರ
ಆ ಆ ಒಂದು ಮನೆನೂ ಅದು ಈಗ ರೀಸೆಂಟ್ ಆಗಿ ಆಡ್ ಆಗಿರುವಂತ ಮನೆನೇ.
ಅದು ರೀಸೆಂಟಾಗಿ
ಇದಕ್ಕೆ ಮುಂಚೆ ಒಂದು ಮನೆ ಕೂಡ ಇರಲಿಲ್ಲ ಅಲ್ಲಿ.
ಹಾಂ,
ಒಂದಿರಲಿಲ್ಲ.
ಓಕೆ. ಹಾಂ,
ಸರಿ, ಚಿಕ್ಕಬಳ್ಳಾಪುರ ಡಿಸ್ಟಿಕ್ಕು ಮತ್ತು ಕೋಲಾರ ಜಿಲ್ಲೆ ಎರಡೂ ಜಿಲ್ಲೆಗಳಿಂದ ಇಲ್ಲಿ ಎಲ್ಲ ಜನ ಬಂದು ಇಲ್ಲಿ ಅಮ್ಮನವ್ರ ಸೇವೆಯನ್ನು ಮಾಡ್ತಾಯಿದ್ದಾರೆ.
ಹ್ಞೂ,
ಸರಿ, ಇವತ್ತಿನ ದಿವಸ ಕೂಡ ನಾವು ಇನ್ನೂ ಒಂದು ಏನಂದರೆ, ಅವ್ರು ಅಣ್ಣ ಹೇಳಿದ್ರು, ನಾವು ದೇವರ ಮಾಡ್ತಾಯಿದ್ವಿ ವೆಜಿಟೇರಿಯನ್ ಅಂತ. ವೆಜಿಟೇರಿಯನ್ ಆಗೋದಕ್ಕೆ ಏನು ಕಾರಣ ಅಂತಂದರೆ, ಅವರು ಸುಮಾರು ಯಾವಾಗಲೂ ಐದು ಐನೂರು ವರ್ಷದ ಹಿಂದೆ ಕುರಿಮರಿಗಳನ್ನ ಮೇಕೆ ಮರಿಗಳನ್ನ ಬಲಿ ಕೊಟ್ಟಾಗ ಆ ಬಲಿ ಬಲಿ ಕೊಟ್ಟ ತಕ್ಷಣ ಇವರು ಇವರಿಗೆ ಜ್ಞಾನ ತಪ್ಪಿದೆ, ಜ್ಞಾನ ತಪ್ಪಿಟ್ಟು ಬಿದ್ದೋಗಿದ್ದಾರೆ. ಸರಿ, ರಾತ್ರಿ ಆದಮೇಲೆ ಬೆಳಗ್ಗೆ ಆಗೋಷ್ಟರಲ್ಲಿ
ಹತ್ರ ನಿಂತ್ಕೊಳ್ಳಿ.
ಬೆಳಗ್ಗೆ ಆಗೋಷ್ಟರಲ್ಲಿ ಇವ್ರ ಜ್ಞಾನ ಬಂದಿದೆ. ಆ ಕುರಿಗಳು ಬಲಿ ಕೊಟ್ಟಿದ್ರಲ್ಲ ಬಲಿ ಕೊಟ್ಟಿದ್ರಲ್ಲ ಕುರಿಗಳು, ಆ ಕುರಿಗಳು ನೋಡ್ತಾರೆ, ಕುರಿಗಳೇ ಇರಲ್ಲ.
ಕೈ ಬಿಡು, ಕೈ ಬಿಡು.
ಆ ಕೆರೆನೆಲ್ಲ ಪಕ್ಕದಲ್ಲಿರೋ ಕೆರೆನಲ್ಲಿ ಮೇಯ್ತಾ ಇದ್ವು, ಹುಲ್ ಮೇಯ್ತಾ ಇದ್ವು. ಆ ಅಂದಿನಿಂದ ಬಲಿ ಕೊಡೋದನ್ನು ತಪ್ಸಾಕಿದ್ವಿ. ಬರೀ ಕುಂಬಳಕಾಯಿ ಹಾಕ್ತೀವಿ, ಅಯ್ಯಮ್ಮನಿಗೆ ಏನೋ ಸೇವೆ ಮಾಡಬೇಕು ಎಲ್ಲ ಮಾಡ್ತಾಯಿದ್ವಿ. ನಮಗೆ ಅಲ್ಲಿ ಮಣ್ಣ ಎತ್ತೋರು ನಾವು, ಭೂಮಿಯನ್ನು ಅಗೆಯೋರು ನಾವು, ಕಲ್ಲು ಹೊಡೆಯೋರು ನಾವು.
ಮಣ್ಣು ಕೆಲಸ,
ಆ ಕಲ್ಲನ್ನು ಈ ಮನೆ ಆಗ್ಬೋದು,
ಕಟ್ಟಡ ಕಟ್ಟಡ ಕೆಲಸ.
ದೇವಾಲಯ ಆಗ್ಬೋದು, ಮನೆ ಅಣೆಕಟ್ಟು ಆಗ್ಬೋದು.
ದೇವಾಲಯ ಆಗ್ಬೋದು, ಅಣೆಕಟ್ಟು ಆಗ್ಬೋದು, ಇವೆಲ್ಲ ಮಾಡ್ತಕ್ಕಂಥವ್ರು ನಮ್ಮ ಬೋವಿ ಸಮಾಜದವ್ರೆ ಅವರು. ಅಥವಾ ಒಡ್ರು ಅಂತಲೂ ಕಡೆ ಕರೀತಾರೆ. ಆದ್ದರಿಂದ ನಾವು ಸೆನ್ಸಸ್ಸಲ್ಲಿ ಏನು ಮಾಡಬೇಕು, ಒಡ್ರು ಅಲ್ಲ, ಬೇಕಾದ ಉಪಜಾತಿ ಹಾಕೊಳ್ಳಿ, ಕಂಪಲ್ಸರಿ ಆಗಿ ಎಲ್ಲರೂ ಕೂಡ ಬೋವಿ ಅಂತಲೇ ಬರ್ಸ್ಬೇಕು ಅಂತ ನನ್ನ ಎಲ್ಲರಲ್ಲೂ ಕೂಡ ಕಳಕಳಿಯ ಪ್ರಾರ್ಥನೆ ಆಗಿದೆ.
ಮದ್ನಳ್ಳಿಯಲ್ಲೇ ನಾವು ವ್ಯವಹಾರ ಮಾಡ್ತಾ ಇದ್ರಿ. ಸೊ ಮೂರು ದಿನಗಳ ಕಾರ್ಯಕ್ರಮ ತುಂಬ ಯಶಸ್ವಿಯಾಗಿ ನೆರವೇರಿದೆ. ಸೊ ಈ ಕಾರ್ಯಕ್ರಮಕ್ಕೆ ನಮಗೆ ಸಂಪೂರ್ಣ ಸಹಕಾರ ನೀಡಿದ ಮದ್ನಳ್ಳಿ ಗ್ರಾಮಸ್ಥರಿಗೆ, ನಮ್ಮ ಕುಲಬಾಂಧವರಿಗೆ ಹಾಗೂ ಇದೇ ಮದ್ನಳ್ಳಿ ಗ್ರಾಮದ ಎಮ್ ಎಲ್ ಸಿ ಆದಂಥ ಅನಿಲ್ ಅಣ್ಣ ಅವರಿಗೆ ಮತ್ತು ನಮ್ಮ ಜನಪ್ರಿಯ ಶಾಸಕರಾದ ಕೊತ್ನೂರು ಮಂಜಣ್ಣ ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನ ಹೇಳ್ತಾ, ಎಲ್ಲರಿಗೂ ಚೌಡೇಶ್ವರಮ್ಮ ತಾಯಿ ಒಳ್ಳೇದು ಮಾಡಲಿ ಅಂತ ಕೋರ್ಕೊಳ್ತೇನೆ.